ಚೋಳರನ್ನ ಇತಿಹಾಸಕಾರರು ತ್ರೀ ಟೈಪ್ಸ್ ಆಗಿ ಡಿವೈಡ್ ಮಾಡಿದ್ದಾರೆ: early Cholas, medieval Cholas, later Cholas ಅಂತ. ಈ ರಾಜರಾಜ ಚೋಳ ಅವರು, ರಾಜೇಂದ್ರ ಚೋಳ ಅವರು, ಇವರೆಲ್ಲ ಮೆಡಿವಲ್ Cholas ಪೀರಿಯಡ್ ಅಲ್ಲಿ ಬರ್ತಾರೆ. ಈಗ ನಾನು ಹೇಳಕ್ ಹೊರಟಿರುವಂತಹ ಚೋಳ ರಾಜ ಯಾವ ಅಂದ್ರೆ ಈ ತ್ರೀ ಟೈಪ್ಸ್ ಅಲ್ಲಿ ಯಾವ ಟೈಪ್ನಲ್ಲಿ ಬರ್ತಾರೆ ಅಂತಂದ್ರೆ ಈ ಮೂರು ಟೈಪ್ಗಳಲ್ಲೂ ಬರೋದಿಲ್ಲ. ಅವರು ಪುರಾಣ ಕಾಲದ ಚೋಳರು ಅಂತ ಒಂದು ಲಿಸ್ಟ್ ಇದೆ. ಆ ಪುರಾಣ ಕಾಲದ ಚೋಳರ ಚೋಳರಲ್ಲಿ ಒಂದಷ್ಟು ಚೋಳರಾಜರು ಬರ್ತಾರೆ. ಯಾಕೆ ಪುರಾಣ ಪುರಾಣ ಕಾಲದ ಚೋಳರು ಅಂತ ಹೇಳ್ತಾರೆ ಅಂತಂದ್ರೆ ಈ ಚೋಳರಾಜರ ಬಗ್ಗೆ ಅಷ್ಟೊಂದು ಮಾಹಿತಿ ನಮಗೆ ಸಿಗೋದಿಲ್ಲ. ಕೆಲವೊಂದು ಲಿಟ್ರರಿ ಅಂದ್ರೆ ಕೆಲವೊಂದು ಲಿಟ್ರರಿ ವರ್ಕ್ಸ್ ಅಲ್ಲಿ ಮಾತ್ರ ಇವರ ಬಗ್ಗೆ ಉಲ್ಲೇಖಗಳಿರುತ್ತೆ. ಮತ್ತೆ ಇವರ ಜೀವನದಲ್ಲಿ ನಡೆದಂತಹ ಕೆಲವೊಂದು ಮುಖ್ಯವಾದಂತಹ ಘಟನೆಗಳ ಬಗ್ಗೆ ಅಲ್ಲಿ ಒಂದು ಅಂದ್ರೆ ಸ್ವಲ್ಪ ಬ್ರೀಫ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಸೊ ಹಾಗೆ ಮನುನೀತಿ ಚೋಳ ಅನ್ನೋ ರಾಜನ ಬಗ್ಗೆ ಅವರ ಆಳ್ವಿಕೆಯ ಸಂದರ್ಭದಲ್ಲಿ ನಡೆದಂತಹ ಒಂದು ಮುಖ್ಯವಾದಂತಹ ಘಟನೆ ತಮಿಳು ಸಾಹಿತ್ಯದಲ್ಲಿ ಸಿಲಪ್ಪದಿಗಾರಂನಲ್ಲಾಗಿರ್ಬೋದು. ಅಂದ್ರೆ ಸಿಲಪ್ಪದಿಗಾರಂ ಅಂದ್ರೆ ಏನು ಅವೆಲ್ಲವನ್ನು ಕೂಡ ನಾನು ಫರ್ದರ್ ವಿಡಿಯೋಸ್ ಅಲ್ಲಿ ತಮಿಳು ಸಂಗಮ್ ಸಾಹಿತ್ಯದಲ್ಲಿ ಇರುವಂತಹ.